Hey everyone, you're watching News Insights.
DSS ರಾಜ್ಯಾಧ್ಯಕ್ಷರಾದಂಥ ಮುಳ್ಳೂರು ಶ್ರೀನಿವಾಸ್ ಅವರು ಬಂದಿದ್ದಾರೆ. ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. DSSನ ಮುಖಂಡರಾಗಿರ್ತಕ್ಕಂಥ ಹೆಬ್ಬಾಲ್ ವೆಂಕಟೇಶ್ ಅವರು ಮತ್ತೆ ಮರಿಯಪ್ಪ ಬಿಟ್ಬಿಟ್ಟು ನೀವೆಲ್ಲ ಒಂದ್ ಕಡೆ ಈ ಕಡೆ ಬಂದ್ಬಿಡಿ. ಈಗ ನಮ್ಮ ತುರುವೇಕೆರೆ ಸಾಗರ್ ಅವರು, ಇವರು ಮಿಮಿಕ್ರಿಗೆ ಬಹಳ ಹೆಸರಾದಂಥ ವ್ಯಕ್ತಿ. ಇವರು
ಗಣ್ಯರಿಗೆ ಕೂಡ ಒಂದು ಜೋರಾದ ಚಪ್ಪಾಳೆ ಬರ್ಲಪ್ಪ. ನಾನು ಅವಾಗ್ಲಿಂದ ನೋಡ್ತಾ ಇದ್ದೀನಿ, ಇದೆ, ಆಗ್ತಾ ಇದೆ, ಆಗ್ತಾ ಇದೆ. ಎಲ್ರು ಕೂಡ ಸ್ವಲ್ಪ ಡಲ್ಲಲ್ಲಿದ್ದೀರ ಅಲ್ವಾ? ನೋಡಿ, ಹ್ಞೂ ಅಂತ ಎಲ್ರು ಕೂಡ ಫಿದಾ ಆಗ್ತೀರಾ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ನಾನು ಕೂಡ ಕಾಯ್ತಾ ಇದ್ದೀನಿ ಅವರ ಮಾತುಗಳನ್ನ ಕೇಳಿಸ್ಕೊಳ್ಳೋಕೆ.
ಸ್ವಲ್ಪ ಸೈಡು ಅಣ್ಣ, ನೀನ್ ಸೈಡ್ ಬರೋಣ.
ಸರ್, ಈ ಕಡೆ.
ಮ್ಯೂಸಿಕ್ ಪ್ಲೇ ಮಾಡಿ ಸರ್ ಲೈಟಾಗಿ.
ಭೀಮರಾಯರಿಗೆ ಗೌರವಾನ್ವಿತ ಸಾಷ್ಟಾಂಗ ನಮಸ್ಕಾರಗಳು. ಜೈ ಭೀಮ್. ಏನಿವತ್ತು ನಮ್ಮ ಮುನಿಮಾರಪ್ಪ ಸರ್ ಮತ್ತು ಎಲ್ಲ ಸಂಗಡಿಗರು ಮೂಲನಿವಾಸಿ ಅಂಬೇಡ್ಕರ್ ಸಂಘದ ವತಿಯಿಂದ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಸುಮಾರು 200 ಮಕ್ಕಳಿಗೆ ಒಂದು ಬೆಳ್ಳಿ ಪದಕದ ಮೂಲಕ ಗೌರವವನ್ನು ಕೊಡುವಂಥ ಒಂದು ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ಅದು ಮೂಲನಿವಾಸಿ ಅಂಬೇಡ್ಕರ್ ಸಂಘ ಅಂತ ಹೇಳಕ್ಕೆ ಬಯಸ್ತೀನಿ. ತುಂಬ ಕಷ್ಟ ಇದೆ. ನಮ್ಮ ಸಾಹೇಬ್ರು ಹೇಳ್ದಂಗೆ ಕಾರ್ಯಕ್ರಮ ಮಾಡೋದು ಸುಲಭ ಅಲ್ಲ. ಇದು ಹಿಂದೆ ಎಷ್ಟು ಶ್ರಮ ಇದೆ. 3 ತಿಂಗಳಿಂದ ನಮ್ಮ ಎಲ್ಲ ತಂಡದವರು, ಈ ಸಂಗಡಿಗರು, ಎಲ್ಲ ನಮ್ಮ ಮೂಲನಿವಾಸಿ ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳು ಎಷ್ಟು ಶ್ರಮ ಪಡ್ತಾ ಇದ್ದಾರೆ. ಒಂದೊಂದು ವಿದ್ಯಾರ್ಥಿಯನ್ನ ಹುಡ್ಕೋದು, ಒಂದೊಂದು ವಿದ್ಯಾರ್ಥಿಯನ್ನ ಆಯ್ಕೆ ಮಾಡೋದು ಎಷ್ಟು ಕಷ್ಟ ಇದೆ ಅನ್ನೋದು ತಮ್ಮೆಲ್ರಿಗೂ ಗೊತ್ತಿರುತ್ತೆ. ತಮ್ಮವ್ರಿಗೂ ಎಲ್ಲರಿಗೂ ರೀಚ್ ಮಾಡಿದ್ದಾರೆ, ಎಲ್ಲರಿಗೂ ಹುಡ್ಕೊಂಡ್ ಬಂದಿದ್ರು. ನಿಮ್ಮನ್ನು ಯಾವ ರೀತಿ ಅವರು ಪ್ರತಿಯೊಬ್ಬರನ್ನ ಪ್ರತಿಭೆಗಳನ್ನ ಹುಡ್ಕೊಂತ ಕೆಲಸ ಮಾಡಿದ್ರು ಅಂತ. ಆ ಕೆಲಸಕ್ಕೆ ನಾವೆಲ್ಲರೂ ಸದಾ ಈ ಒಂದು ಏನೋ ಕೊಟ್ಟರು, ಸನ್ಮಾನ ಮಾಡಿದ್ರು, ಪ್ರತಿಭಾವಂತರು, ನಾವು ಜೀವ ಇರೋವರೆಗೂ ಇದನ್ನ ನೆನೆಸ್ಕೊಳ್ಳುವಂತ ಕೆಲಸ ಇವತ್ತು ಮುನಿಮಾರಪ್ಪ ಅವ್ರು ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ಸುಮ್ಮನೆ ಕೆಲ್ಸಕ್ಕೆ ಬಾರದು ವೇದಿಕೆಗಳು ಮಾಡೋದಲ್ಲ, ಏನೋ ಕುಣಿಯೋದು ಅದು ಇದು ಮಾಡೋದಲ್ಲ, ಇನ್ನಿತರ ಬೇರೆ ಒಂದು ವೇದಿಕೆಗಳು ಮಾಡೋದಲ್ಲ. ನಿಜವಾಗ್ಲೂ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ಸಂಸ್ಕೃತಿಗೆ, ಈ ಒಂದು ಕಾಲಘಟ್ಟಕ್ಕೆ ಬೇಕಾಗಿರುವಂಥ ಒಂದು ಕಾರ್ಯಕ್ರಮ ಅಂದರೆ ಇವತ್ತು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಅಜರಾಮರವಾಗಿ ಉಳಿಯುತ್ತೆ ಅಂತ ನನ್ನ ಮನಸ್ಸಿಂದ ಮನಸ್ಫೂರ್ತಿಯಾಗಿ ಹೇಳ್ತೀನಿ. ಆದ್ರಿಂದ ಮಾತಾಡೋಕ್ಕೆ ನಮ್ಮ ಈಗ ತುಂಬ ಹೇಳ್ಬೇಕು ಅಂದರೆ ನಮ್ಮ ಸಂತೋಷ್ ಹೆಗಡೆ ಸಾಹೇಬ್ರ ಬಗ್ಗೆ ಎಲ್ಲರೂ ತಿಳ್ಕೊಳ್ಳೋದೇನೂ ಇಲ್ಲ. ಇಡೀ ದೇಶದಲ್ಲಿ ಅವರ ಧ್ವನಿ ಕೇಳಿದೆ, ಹೊರ ರಾಷ್ಟ್ರದಲ್ಲೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂತೋಷ್ ಹೆಗಡೆ ಸಾಹೇಬ್ರ ಹೆಸರು ಅಜರಾಮರವಾಗಿ ಉಳಿಯುತ್ತೆ. ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಹೆಸರು ಯಾವ ರೀತಿ ಇದೆ, ನಮ್ಮ ಸಂತೋಷ್ ಹೆಗಡೆ ಸಾಹೇಬ್ರ ಹೆಸರು ಸಹ ಅಜರಾಮರವಾಗಿ ಉಳಿಯುತ್ತೆ. ಮುಂದಿನ ದಿನಗಳಲ್ಲಿ ಅವರ ಸಾಲಲ್ಲೂ ನಾವು ಅವರು ಅಷ್ಟು ಸಾಧನೆಯನ್ನ ಇವತ್ತು ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ಇವತ್ತಿಗೂ ಸಹ ಏನಾದರೂ ಭ್ರಷ್ಟಾಚಾರ.
ಮ್ಯೂಸಿಕ್ ಪ್ಲೇ ಮಾಡಿ ಸರ್ ಲೈಟಾಗಿ.
ಒಳ್ಳೆ ವಿದ್ಯೆಯಲ್ಲಿ ಒಳ್ಳೆ ಪ್ರಶಸ್ತಿ, I mean marks ಪಡೆದಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಸನ್ಮಾನಿಸುವುದು ಭಾರತದ ಭವಿಷ್ಯದ ಹಿನ್ನೆಲೆಯಲ್ಲಿ ಬಹಳ ಉತ್ತಮವಾದ ಕಾರ್ಯಕ್ರಮ. ಇಂಥ ಮಕ್ಕಳಲ್ಲಿ ಒಳ್ಳೆ ಹುರುಪು ಬರ್ಬೋದು, ಇನ್ನೂ ಜಾಸ್ತಿ ಓದ್ಬೇಕು, ನಾವು ಜಾಸ್ತಿ ಮಾರ್ಕ್ಸ್ ಪಡಿಬೇಕನ್ನೋದು. ಅದೇ ರೀತಿ ಸಾಮಾಜಿಕ ಮೌಲ್ಯಗಳ ಬಗ್ಗೆ ಕೂಡ ಅವರಿಗೆ ಮಾಹಿತಿ ಈ ಸಭೆಯಲ್ಲಿ ಬಂದಿದೆ. ಅದರಿಂದ ನನ್ನ ಅನಿಸಿಕೆಯಲ್ಲಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಜಾಸ್ತಿ ಆಗಬೇಕು. ವಿದ್ಯಾರ್ಥಿಗಳನ್ನ ಮತ್ತೆ ಒಳ್ಳೆ ಕೆಲಸ ಮಾಡಿದವರನ್ನು ಕೂಡ ಗುರುತಿಸಿ ಸನ್ಮಾನಿಸಬೇಕನ್ನೋದು ನನ್ನ ವಿಚಾರ.
ಸರ್, ಸಮಾಜದಲ್ಲಿ ಎಜುಕೇಶನ್
ಇಲ್ಲ, ಆದ್ರೆ ಅದು ಒಂದು ದಾರಿ ತೋರಿಸ್ಕೊಡ್ತದೆ, ಯಾವುದು ಸರಿ ಯಾವುದು ತಪ್ಪು ಅನ್ನೋ ವಿಚಾರದಲ್ಲಿ. ಅದನ್ನ ಸರಿಯಾಗಿ ಮಕ್ಕಳಿಗೆ ಹೇಳಿಕೊಟ್ರೆ ಆ ಮೌಲ್ಯಗಳು ಅವರಲ್ಲಿ ಬರಬಹುದು. ಅದು ಆ ಜವಾಬ್ದಾರಿ ಪೋಷಕರಲ್ಲಿ ಮತ್ತೆ ಶಾಲಾ ಕಾಲೇಜುಗಳ ಮೇಲೆ ಹೊಂದಿಕೊಂಡಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಆ ಎರಡು ಜವಾಬ್ದಾರಿಯನ್ನು ನಿಭಾಯಿಸುವವರು ಬಹಳ ಕಮ್ಮಿ ಆಗಿದ್ದಾರೆ. ಶಾಲೆಯಲ್ಲಿ ಮೌಲ್ಯದ ಆಧಾರದ ಸಬ್ಜೆಕ್ಟ್ಗಳಿಲ್ಲ. ಹಿಂದೆ ನೀತಿ ಪಾಠ ಅಂತ ಸಬ್ಜೆಕ್ಟ್ ಇತ್ತು, ಇವತ್ತು ಅದಿಲ್ಲ. ನೀತಿ ಪಾಠ ಮೊದಲು ಮನೆಯಲ್ಲಿ ಶುರು ಆಗ್ತಾ ಇತ್ತು, ಇವತ್ತು ಮನೆಯಲ್ಲಿ ಕೂಡ ನೀತಿ ಪಾಠ ಇಲ್ಲ. ಎಲ್ಲರೂ ಸೆಲ್ ಫೋನಲ್ಲಿ ಹೊಂದಿಕೊಂಡಿರ್ತಾರೆ. ಅದರಿಂದ ಇದು ಈ ಬದಲಾವಣೆ ಆಗಬೇಕು. ಪೋಷಕರು ಮಕ್ಕಳ ಜೊತೆ ಸಂಪರ್ಕ ಇಟ್ಕೊಳ್ಬೇಕು, ಮಕ್ಕಳಿಗೆ ಸರಿಯಾದ ದಾರಿ ತೋರಿಸ್ಕೊಳ್ಬೇಕು. ಆವಾಗ ಸಮಾಜದಲ್ಲಿ ಒಳ್ಳೆ ಗುಣಗಳು ಬರ್ತದೆ.
ಭಾಷಣ.
ಸಾಮಾಜಿಕ ಮೌಲ್ಯಗಳ ಇದನ್ನು ಅಳವಡಿಸುವುದು. ಅದರಲ್ಲಿ ತೃಪ್ತಿ ಅನ್ನುವ ಒಂದು ಮೌಲ್ಯ ಬಹಳ ಮುಖ್ಯವಾದದ್ದು. ತೃಪ್ತಿ ಇದ್ರೆ ದುರಾಸೆ ಬರಲ್ಲ. ತೃಪ್ತಿ ಅಂದ್ರೆ ಒಂದು ಹಂತಕ್ಕೆ ಕೆಲಸ ಸಿಕ್ತು, ಇನ್ನೇನ್ ಬೇಡ, ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನುವ ಗುಣ ಇರಬೇಕು. ಆಕಾಂಕ್ಷೆ ಹಿನ್ನೆಲೆಯಲ್ಲಿ ಜಾಸ್ತಿ ಓದ್ಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನಾಗಬೇಕು ಅನ್ನೋದ್ರಲ್ಲಿ ಏನು ತಪ್ಪಿಲ್ಲ. ಆದ್ರೆ ಸರಿ ದಾರಿಯಲ್ಲಿ ಹೋಗ್ಬೇಕು ಹೊರತು ತಪ್ಪು ದಾರಿಯಲ್ಲಿ ಹೋಗಬಾರ್ದು. ಆ ತಪ್ಪು ದಾರಿಗೆ ಹೋಗದಂಗೆ ಇರ್ಬೇಕಾದ್ರೆ ಒಂದು ಮುಖ್ಯವಾದ ವಿಚಾರ ಏನಂದ್ರೆ, ದುರಾಸೆ ಅನ್ನೋ ರೋಗಕ್ಕೆ ಮಟ್ಟ ಹಾಕಬೇಕು. ಅದಕ್ಕೆ ಈ ತೃಪ್ತಿ ಅನ್ನುವ ಮೌಲ್ಯವನ್ನು ಅಳವಡಿಸಬೇಕು.
ಪದಕ ಕೊಡೋದ್ರ ಮೂಲಕ ತುಂಬಾ ಚೆನ್ನಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ ಮುನಿಮಾರಪ್ಪ ಅವರು. ನಾನು ವಿದ್ಯಾರ್ಥಿಗಳಿಗೆ ಹೇಳೋದಿಷ್ಟೇ, ನಿಮ್ಮ ತಂದೆ ತಾಯಂದ್ರು ಯಾವುದೇ ರೀತಿ ಕಷ್ಟಪಟ್ಟು ನಿಮ್ಮನ್ನ ವಿದ್ಯಾಭ್ಯಾಸ ಕೊಡ್ತಾರೆ, ಅದನ್ನ ಉಳಿಸುವಂತ, ಬೆಳೆಸುವಂತ ಕೆಲಸ, ಕಾಪಾಡುವಂತ ಕೆಲಸ ನೀವು ಮಾಡ್ಬೇಕು. ಅಡ್ಡದಾರಿಗಳಿಟ್ಕೊಂಡು ತಂದೆ ತಾಯಿಗೆ ನೋವು ಇಡುವಂತ ಕೆಲಸ ಮಾಡಕ್ ಹೋಗ್ಬೇಡಿ. ಯಾವುದೇ ರೀತಿ ನೀವು ಸಮಸ್ಯೆಗಳಿಗೆ ಒಳಗಾಗ್ದಂಗೆ ತಂದೆ ತಾಯಂದ್ರನ್ನ ಕಾಪಾಡುವಂತ ಶಕ್ತಿ ದೇವ್ರು ನಿಮ್ಗೆ ಕರುಣಿಸ್ಲಿ ಅಂತ ಹೇಳಿ ನಾವು ಹೇಳಕ್ಕೆ ಬಯಸ್ತೀವಿ. ಯಾಕೆಂದ್ರೆ ತಂದೆ ತಾಯಿ ಕೂಲಿ ಕೆಲಸ ಮಾಡಿ, ಗಾರೆ ಕೆಲಸ ಮಾಡಿ, ಇನ್ನಿತರ ಎಲ್ಲಾ ರೀತಿಯ ಕಾರ್ಯ ಇದನ್ನ ಮಾಡಿ, ತಮಗಾಗಿ ಮುಡುಪಾಗಿ ಜೀವನ ಮುಡುಪಾಗಿಟ್ಟು ಅವ್ರಿಗೆ ಇವತ್ತು ತಾವು ಅವ್ರಿಗೆ ಸರಿಯಾದ ರೀತಿಯಲ್ಲಿ ಗೌರವ ಕೊಟ್ಟು ಅವ್ರನ್ನ ಬೆಳೆಸ್ಕೊಂಡಿಲ್ಲ ಅಂದ್ರೆ ನಿಜವಾಗ್ಲೂ ದುರಷ್ಟಕರ ಅಂತ ಹೇಳಕ್ಕೆ ದುರದೃಷ್ಟಕರ. ಆದ್ರಿಂದ ಮಕ್ಕಳಲ್ಲಿ ನಾನು ಹೇಳೋದು ಫೈನಲ್ ಆಗಿ, ನೀವು ಏನು ಇವತ್ತು ನಿಮ್ಮ ತಂದೆ ತಾಯಿಯಂದ್ರು ಕಷ್ಟಪಟ್ಟು ವಿದ್ಯಾಭ್ಯಾಸ ಕೊಡ್ತಾರೆ, ಅದನ್ನ ಈ ಸಮಾಜಕ್ಕೆ ಒಳ್ಳೆಯ ರೀತಿಯಲ್ಲಿ ತಗೊಂಡೋಗಿ ಅಂತ ಹೇಳಕ್ಕೆ ಬಯಸ್ತೀನಿ.
ವತಿಯಿಂದ ನಮ್ಮ ಇಂದ್ರನಗರ ಕ್ಲಬ್ ಅಲ್ಲಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದಾರೆ. SLC ಮಕ್ಕಳಿಗೆ, ಫಸ್ಟ್ PUC ಮಕ್ಕಳಿಗೆ ಇವತ್ತು ಈ ಒಂದು ಪ್ರತಿಭಾ ಪುರಸ್ಕಾರ ತುಂಬಾ ಅಚ್ಚುಕಟ್ಟಾಗಿ ಆ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಮುನಿಮಾರಪ್ಪ ಅವರು, ತಂಡದವರು, ಅವ್ರಿಗೆಲ್ರಿಗೂ ಕೂಡ ಜೊತೆಯಲ್ಲಿ ಅವರ ಸ್ನೇಹಿತರಾದಂತ ಶ್ರೀನಿವಾಸು ಮತ್ತು ಇನ್ನೂ ಪದಾಧಿಕಾರಿಗಳೆಲ್ಲರೂ ಕೂಡ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ರಿಗೂ ಶುಭವಾಗಲಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ಬುದ್ಧ, ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂರು ಜನ ಜಯಂತ್ಯೋತ್ಸವದ ಅಂಗವಾಗಿ ಹಾಗೂ ಆ ಬ್ಯಾನರ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಪೂರ್ವಿಕರು ದೇಶಕ್ಕಾಗಿ, ಸಮಾಜಕ್ಕಾಗಿ, ಸಮಾನತೆಗಾಗಿ, ವಿದ್ಯಾಭ್ಯಾಸಕ್ಕಾಗಿ, ಜನರ ಅಭಿವೃದ್ಧಿಗಾಗಿ, ಸ್ವಾಭಿಮಾನಕ್ಕಾಗಿ ದುಡಿದಂತ ಎಲ್ಲಾ ಪೂರ್ವಿಕರನ್ನು ಗುರುತಿಸಿಕೊಳ್ಳುತ್ತಾ, ಅವರ ಒಂದು ಸಾಧನೆಗೆ ನಮನಗಳನ್ನ ಮಾಡುತ್ತಾ, ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸುಮಾರು 200 ಜನ ವಿದ್ಯಾರ್ಥಿಗಳಿಗೆ ಮೂಲ ನಿವಾಸಿ ಅಂಬೇಡ್ಕರ್ ಸಂಘದಿಂದ ಯಾರು 70-75% ಪಾಸ್ ಆಗಿರ್ತಕ್ಕಂಥ ಮಕ್ಕಳಿದ್ದಾರೆ, ಅವ್ರಿಗೆ ಇನ್ನಷ್ಟು ಮೋಟಿವೇಶನ್ ಮಾಡೋದ್ರ ಮುಖಾಂತರವಾಗಿ ನಾವು ಒಂದು ವಿದ್ಯಾರ್ಥಿಗೆ 10 ಗ್ರಾಮು ಬೆಳ್ಳಿ, ಒಂದು ವಿದ್ಯಾರ್ಥಿಗೆ 10 ಗ್ರಾಮು ಬೆಳ್ಳಿ ಪದಕ ಕೊಡ್ತಕ್ಕಂಥ ಅದ್ಭುತವಾದಂತ ಕಾರ್ಯಕ್ರಮ ಅಂತ ನಾನು ಬಯಸ್ತೀನಿ. ಬಟ್ ಇದು ಹೆಂಗಿದೆ ಅಂತೇಳಿ ಮೀಡಿಯಾದವರು, ಜನರುಗಳು ಹೇಳ್ಬೇಕು ನಮ್ಗೆ. ಈ ಒಂದು ಕಾರ್ಯಕ್ರಮ ಮಾಡೋ ಉದ್ದೇಶ ಏನಂತಂದ್ರೆ, ಶತಶತಮಾನಗಳಿಂದನೂ ನಮಗೆ ವಿದ್ಯಾಭ್ಯಾಸಕ್ಕೆ ವಂಚನೆ ಆಗ್ತಾ ಬಂದಿರತಕ್ಕಂಥದ್ದು ಮತ್ತು ತಳು ಸಮುದಾಯದ ಎಸ್ಸಿಗಳೇ ಅನ್ನದೆ ಧ್ವನಿ ಇಲ್ದಿರ್ತಕ್ಕಂಥ, ಶಕ್ತಿ ಇಲ್ದಿರ್ತಕ್ಕಂಥ ಯಾವುದೇ ಭಾರತದ ನಿವಾಸಿ ಮೇಲೆ ಯಾವುದೇ ನ್ಯಾಯ ಸಿಗುವಂತ ರೀತಿಯಲ್ಲಿ ಇದ್ದಿಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿದ ಮೇಲೆ, ಅವರು ಸಂವಿಧಾನ ಬರೆದ ನಂತರ ಕೋಟ್ಯಾಂತರ ಜನ ಇವತ್ತು ಎಲ್ಲರೂ ಕೂಡ ವಿದ್ಯಾವಂತರಾಗಿದ್ದಾರೆ, IAS, IPS ಆಗಿದ್ದಾರೆ, ಜಡ್ಜಿಗಳಾಗಿದ್ದಾರೆ, ಎಲ್ಲ ರಾಜಕಾರಣಿಗಳಾಗಿದ್ದಾರೆ, CM, PM, ಪ್ರಧಾನಿಗಳಾಗಿದ್ದಾರೆ. ಇವರೆಲ್ಲರನ್ನು ಕೂಡ ನೀವತ್ತು ತಯಾರಿ ಮಾಡಿ ವಿಧಾನಸೌಧಗೆ ಮತ್ತು ಪಾರ್ಲಿಮೆಂಟ್ಗೆ ಕಳಿಸಿರ್ತಕ್ಕಂಥದ್ದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ, ಅವರ ಶ್ರಮೆ, ಅವರ ಪೆನ್ನು ಅಂತ ಹೇಳೋದಕ್ಕೆ ನಾನು ತುಂಬಾ ಹೆಮ್ಮೆಯಿಂದ ಇಷ್ಟಪಡ್ತೀನಿ. ಮತ್ತೆ ಬರುವಂತ ದಿನಗಳಲ್ಲಿ ಇಂಥ ಕಾರ್ಯಕ್ರಮವನ್ನ ಮೂಲನಿವಾಸಿ ಅಂಬೇಡ್ಕರ್ ಸಂಘದಿಂದ ಇನ್ನೂ ಹೆಚ್ಚಾಗಿ ಮಾಡೋದರ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಅಂಗವಾಗಿ 34 ಪ್ರತಿಭಾ ಪುರಸ್ಕಾರ ಬೆಳ್ಳಿ ಕಾಯಿನ್ಗಳು ಕೊಡ್ಬೇಕಂತ ಅನ್ಕೊಂಡಿದ್ವಿ. ಜನ ಜಾಸ್ತಿ ಆಗಿರೋದ್ರಿಂದ ಸುಮಾರು 200 ಕಾಯಿನ್ಗಳನ್ನ ನಾವು, ಸುಮಾರಲ್ಲ, 200 ಕಾಯಿನ್ ಪರ್ಫೆಕ್ಟ್ ಆಗಿ ಕೊಟ್ಟಿರುವಂತದ್ದು ಆಗಿದೆ. ಈಗ ಬರುವಂತ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 135ನೇ ಜಯಂತ್ಯೋತ್ಸವಕ್ಕೆ 135ನೇ ಕಾಯಿನ್ ಯಾವುದಾಗಿರ್ಬೇಕಂತಂದ್ರೆ ನಮ್ಮ ಆಸೆ ಅದು ಗೋಲ್ಡ್ ಆಗಿರ್ಬೇಕು, ಅದು ಬಂಗಾರ ಆಗಿರ್ಬೇಕು. ಅದು ಮೊದಲನೇದಾಗಿ ಗೌರ್ಮೆಂಟ್ ಶಾಲೆ ಕಾಲೇಜುಗಳಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅದು ಸಿಗಬೇಕು ಅಂತೇಳಿ ನಮ್ಮೆಲ್ಲರ ಕೋರಿಕೆ. ಮಕ್ಕಳಿಗೆ ಮೋಟಿವೇಶನ್ ಮಾಡಿದೀವಿ. ದೇಶದಲ್ಲಿರ್ತಕ್ಕಂಥ ಅನ್ಯಾಯ, ಅನೀತಿಗಳು, ಭ್ರಷ್ಟಾಚಾರ ಮತ್ತು ಏನೆಲ್ಲ ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ, ಸಮಾನತೆ ಇದ್ರೂ ಕೂಡ ಅದು ಇಲ್ಲದೇ ಇರೋ ರೀತಿಯಲ್ಲಿ ಹೆಣ್ಮಕ್ಳ ಮೇಲೆ ನಡೀತಕ್ಕಂಥ ದಾಳಿ, ದೌರ್ಜನ್ಯಗಳು, ದಬ್ಬಾಳಿಕೆಗಳೇನಿದೆ, ದಬ್ಬಾಳಿಕೆಗಳು, ಇವೆಲ್ಲವನ್ನು ಕೂಡ ಈ ವಿದ್ಯಾರ್ಥಿಗಳು ಓದಿ ಒಳ್ಳೆ ಸ್ಥಾನಮಾನಕ್ಕೆ ಬಂದು ಈ ದೇಶಕ್ಕೆ ಒಳ್ಳೆ ಆಡಳಿತ, ಒಳ್ಳೆ ಸುಧಾರಣೆ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಎಲ್ಲ ಮಹನೀಯರ ಪೂರ್ವಿಕರ ವಿಚಾರಗಳನ್ನ ಮುಂದಿಟ್ಕೊಂಡು ಇವತ್ತು ಪ್ರತಿಭಾ ಪುರಸ್ಕಾರವನ್ನ ಮಾಡಿರ್ತಕ್ಕಂಥದ್ದು.
ಸರ್, ಇವತ್ತು ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀರಿ. ಬೆಂಗಳೂರು ನಗರಕ್ಕೆ ಮಾತ್ರ ಸೀಮಿತ ಆಗಿದೆ ಇಲ್ಲ ಈ ಇಡೀ ಕರ್ನಾಟಕ ರಾಜ್ಯಕ್ಕೆ ಸೀಮಿತ ಆಗಿದೆ?
ಸರ್, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಂಘಟನೆ ಜನಗಳು, ಪ್ರತಿನಿಧಿಗಳು, ಲೀಡರ್ಸ್ ಏನಿದ್ದಾರೆ, ಚಾಮರಾಜನಗರದಿಂದ ಬಂದಿದ್ದಾರೆ, ನಮ್ಮ ಪಿರಿಯಾಪಟ್ಟಣದಿಂದ, ಮೈಸೂರಿಂದ ಬಂದವರೆ, ಈ ಕಡೆ ಬೀದಾರು, ಗುಲ್ಬರ್ಗ, ಯಾದಗಿರಿ, ಕೋಲಾರ, ಮಂಡ್ಯ, ಈ ರೀತಿ ಒಂದು 10-15 ಜಿಲ್ಲೆಗಳಿಂದ ಜನ ಬಂದಿದ್ದಾರೆ. ಬಟ್ ಅವರೆಲ್ಲ ದೂರ ಇರೋ ಕಾರಣವಾಗಿ ಅವರೆಲ್ಲರೂ ಕೂಡ ಬರಕ್ಕಾಗಿಲ್ಲ. ಸರ್ CV Raman ನಗರ ವಿಧಾನಸಭಾ ಕ್ಷೇತ್ರದ ಜನಕ್ಕೆ ಹೆಚ್ಚಾಗಿ ಈ ಒಂದು ಬೆಳ್ಳಿ ಪದಕಗಳು ಸಿಕ್ಕಿದೆ ಅಂತ ಹೇಳ್ತೀವಿ. ಒಂದು 20% ಅಕ್ಕಪಕ್ಕ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಹೊಸಕೋಟೆ, ಮಾಲೂರು, ಈ ಕೋಲಾರ, ಈ ರೀತಿ ಅಲ್ಲಲ್ಲಿ ಸ್ವಲ್ಪ ಹೋಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ನಾನು. ಬರೋ ಅಂತ ದಿನಗಳಲ್ಲಿ ಮೂಲನಿವಾಸಿ ಅಂಬೇಡ್ಕರ್ ಸಂಘ ಎಲ್ಲಿ ನಮ್ಮ ಶಾಖೆಗಳಿದೆ ಅಲ್ಲಿ ಎಲ್ಲ ಇರ್ತಕ್ಕಂಥ ನಮ್ಮ ಲೀಡರ್ಸ್ ಏನಿದ್ದಾರೆ ಅವ್ರಿಗೆ ಮಾರ್ಗದರ್ಶನ ಮಾಡ್ತೀವಿ. ಇದೇ ರೀತಿ ವಿದ್ಯಾರ್ಥಿಗಳನ್ನ ಮೋಟಿವೇಶನ್ ಮಾಡೋಣ ಅಂತೇಳಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ಕಾರ್ಯಕ್ರಮ ಬರುವಂತ ದಿನಗಳಲ್ಲಿ ಮಾಡೋದಕ್ಕೆ ಬಯಸಿದೀವಿ. ನಮ್ಗೆ ಒಂದಷ್ಟು ಪ್ಲಾನಿಂಗ್ ಇದೆ. ನಮ್ಮ ಹಿರಿಯರು ಮತ್ತೆ ಸಲಹೆಗಾರರು ಕೂಡ ತುಂಬಾ ಜನ ಇದ್ದಾರೆ. ಅವರೆಲ್ಲರ ಒಂದು ಸಹಕಾರದಿಂದ, ಬೆಂಬಲದಿಂದ ನಾವು ಮುಂದಕ್ಕೆ ಹೋಗ್ತಾ ಇರ್ತೀವಿ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಒಂದು ಶಕ್ತಿ ಬಂದಿದೆ, ಏನೋ ಒಂದು ನಮ್ಗೆ ಒಳ್ಳೇದಾಗಿದೆ ಅಂತಂದ್ರೆ, ಮೊದಲನೇದಾಗಿ ಈ ಸರ್ ಸಿ.ವಿ. ರಾಮನ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಜಾತ್ಯತೀತ ಇರ್ತಕ್ಕಂಥ ಇಬ್ಬರು ಮುಖಂಡರುಗಳಿದ್ದಾರೆ. ಅದು ಯಾರಪ್ಪ ಅಂತಂದ್ರೆ, ಒಬ್ರು ನಮ್ಮ ಗಜಾ ಫೌಂಡೇಶನ್ ಗಜಿ ಸರ್ ಅವರು, ಇನ್ನೊಬ್ರು ಜೈ ಕರ್ನಾಟಕ ಜನಪರ ವೇದಿಕೆಯ ಗುಣರಂಜನ್ ಶೆಟ್ಟಿ ಅವರು. ನಮ್ಮನ್ನ ನೋಡ್ತಾ, ನಮ್ಗೆ ಮಾರ್ಗದರ್ಶನ ನೀಡ್ತಾ, ನಮಗೆ ಒಂದಷ್ಟು ಒಳ್ಳೇದನ್ನ ತಿಳಿಸ್ತಾ ಕಲಿಸ್ತಾ ನಮ್ಗೆ ಒಳ್ಳೆ ರೀತಿಯಲ್ಲಿ ಬೆಂಬಲ ಕೊಡ್ತಾ ಇದ್ದಾರೆ. ನಾವ್ ಯಾವತ್ತೂ ಕೂಡ ಬಡವರ ಪರ ನಾವ್ ಇರ್ತೀವಿ, ಒಳ್ಳೆ ಕೆಲಸಗಳು ಮಾಡ್ತೀವಿ. ನಮ್ಮನ್ನ ಯಾರೆಲ್ಲ ಬೆಂಬಲಿಸಿದ್ದಾರೆ, ನಮ್ಮನ್ನ ಯಾರೆಲ್ಲ ಗುರುತಿಸಿದ್ದಾರೆ, ಅವರ ಗೌರವವನ್ನ ಇನ್ನೂ ಹೆಚ್ಚಾಗಿ ಉಳಿಸ್ಕೊಂಡು ಹೋಗೋ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಬಯಸ್ತೀನಿ ಸರ್.